ಅಂದೆ ಇನ್ನೊಂದ್ಸರಿ ಹೇಳು.
ಅರ್ಥ ಆಗಷ್ಟ್ರೊಳಗೆ ನಾವಿರ್ತೀವಿ ಒಳಗೆ.
ಹಾ.
ಇವಾಗ ಗಳ್ಳಾಗಿರ ಬಂದಿದ್ದೀರ, ಹೆಂಗ್ ಪಾರಾಗೋದು?
ಹಾ. <laughs> ಇನ್ನು ಏನೂ ಇಲ್ಲ. ಏಕ್ ಬಾರ್ ದೋ ತುಕಡ ಅಷ್ಟೇ. ಒಂದು ನಾನಿರ್ಬೇಕು, ಇಲ್ಲ ರಾಮಣ್ಣ ಇರ್ಬೇಕು. ಇದೇ ನನ್ನ ಕೊನೆ ತೀರ್ಮಾನ, ಇದೇ ನನ್ನ ಕೊನೆ.
ಅಂದ್ರೆ ನಿಮ್ಮ ಅಭಿಪ್ರಾಯ?
ಏನಂದೆ?
ಅಂದ್ರೆ ನಿಮ್ಮ ಅಭಿಪ್ರಾಯ?
ನನ್ನ ಅಭಿಪ್ರಾಯ ಇಷ್ಟೇ, ಅವನ್ನ ಇಲ್ಲ ಅನ್ಸ್ಬಿಡ್ಬೇಕು, ಇಲ್ಲ ಅನ್ಸ್ಬಿಡ್ಬೇಕು.
ನೀವೇನೋ ಕುಡ್ದ ಅಮಲಿನಲ್ಲಿ ಮಾತಾಡ್ತಿದ್ದೀರಾ, ಅದ್ ನೀವು ಅನ್ಕೊಂಡಷ್ಟು ಸುಲಭ ಅಲ್ಲ.
ಏಯ್ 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 ಏಯ್,
30 ವರ್ಷದಿಂದ
ಹೋಗ್ಬೇಡ್ರಿ, ನಾನು ಹೇಳ್ತೇನೆ. ಏಯ್, ನೀನು ಕೊಟ್ಟರು ಇನ್ನು ನಿಶೆನೇ ಇರಲ್ಲ ಕಣಲೇ ಜಯಣ, ಇನ್ನು ನಿಶೆನೇ ಇಲ್ಲ ಕಣ. ಹಾಂ,
ನೀವೇನ್ ಕುಡ್ದ ಅಮಲಿನಲ್ಲಿ ಮಾತಾಡ್ತಿದ್ದೀರಾ, ಅದ್ ನೀವ್ ಹೇಳಿದಷ್ಟು ಸುಲಭ ಅಲ್ಲ.
ಯಾಕೋ ಆಮಲ ಇಲ್ಲ.
ಅವನು ಸರ್ಕಾರದ ವ್ಯಕ್ತಿ, 30 ವರ್ಷದಿಂದ ಆಗದೆ ಇರೋ ಕೆಲಸನ 3 ತಿಂಗಳಲ್ಲಿ ಮಾಡೋನು. ಇದನ್ನ ಗುರುತಿಸಿ ಸರ್ಕಾರದವ್ರು ಪ್ರಶಸ್ತಿ ಬೇರೆ ಕೊಡ್ತಾವ್ರೆ.
ಏನು?
ಅವ್ರಿಗೆ ಆಗಸ್ಟ್ 15ನೇ ತಾರೀಕು ಘನ ಸನ್ಮಾನ ಇಟ್ಕೊಂಡಿದ್ದಾರೆ.
ಇಟ್ಕೋತಾರೆ ಇಟ್ಕೋತಾರೆ. ಇಷ್ಟು ವರ್ಷದಿಂದ ನಿಷ್ಠೆಯಿಂದ ದುಡ್ದಿರೋ ನಮ್ಮನ್ನೇ ಗುರ್ತಿಸಿಲ್ಲ, ಇನ್ನ ನಿನ್ನೆ ಮೊನ್ನೆ ಬಂದಿರೋ ಅವನ್ನ ಗುರ್ತಿಸ್ತಾರಾ?
ಕೊಡದೆ ಏನ್ ಮಾಡ್ತಾರೆ? ಇಷ್ಟು ವರ್ಷದಿಂದ ಈ ಗ್ರಾಮ ಜನರ ಸೇವೆ ಮಾಡ್ತಾರೆ, ನಮ್ಗಳಿಗೆ ಸಿಗದಿರೋ ಸನ್ಮಾನ ಪ್ರಶಸ್ತಿ ಇವನ್ಗೇನ್ ಸಿಗುತ್ತೋ ಅದು ಸಿಗದೆ ಇರೋ ಹಾಗ್ ಮಾಡ್ಬೇಕು.
ಅಷ್ಟೇನಾ? ಅಷ್ಟೇನಾ? ಅದಕ್ಕೆ ನಾನು ಹೇಳಿದ್ದು
ಹೌದು, ಮಾಡ್ಲೇಬೇಕು.
ಮಾಡಲೇಬೇಕು.
ಹ್ಞೂ, ಒಂದ್ ವೇಳೆ ಅವನ್ಗೇನಾರ ಪ್ರಶಸ್ತಿ ಸಿಕ್ಕಿದ್ರೆ ನಮ್ಗೆ ಉಳಿಗಾಲ ಇಲ್ಲ.
ಸುಮ್ಮನೆ ಮಾತಾಡೋದ್ರಿಂದ ಪ್ರಯೋಜನ ಇಲ್ಲ. ಈಗಿಂದ ಈಗಲೇ ನನ್ನ ದಾರಿ ಮುಳ್ಳ ಕೂತಿದಾರಲ್ಲ ಅವರು, ಇಲ್ಲ ಅನ್ಸ್ಬಿಡ್ಬೇಕು.
ಹೌದು, ಅದಕ್ಕೆ ನೀವು ಹೇಳ್ತಾ ಇದ್ರೆ ಕೇಳಿಸ್ಕೊತಾ ಇದ್ದೆ. ಹಾಂ, ನೋಡು, ಸರಿ, ಏಯ್ ಜಯಣ್ಣ, ನಾನು ಕುಡಿದಿದ್ರೆ ನೀನು ಕುಡಿಯಲೇ. ಈಗಿಂದ ಈಗಲೇ ನಾನು ಹೇಳ್ದಲ್ಲ, ಏನ ಏನು ಹೇಳ್ದೆ ನಾನು?
ದಾರಿ ಮುಳ್ಳ
ಇಲ್ಲ ಅನ್ಸ್ಬಿಡ್ಬೇಕು.
ರಾಮಣ್ಣ
ಹಲೋ, ನೋಡು, ಅವನ್ನ ಮುಗಿಸ್, ಇದೇ ಮುಗಿಸ್ಬಿಡ್ಬೇಕು.
ಇದೇ ನನ್ನ ಕೊನೆಯ ತೀರ್ಮಾನ.
ರಾಜೇಶ್ವರಿ ಜಯಣ್ಣ, ಇದೇ ನನ್ನ ಕೊನೆಯ ತೀರ್ಮಾನ.
ಇದು ನಿನ್ನ ಕೊನೆ ತೀರ್ಮಾನ ಅಲ್ಲ. ತೀರ್ಮಾನ ಮಾಡಿ ಆಡಿ ಕೆಟ್ಟರು.
ರಾಮದಾಸ, ರಾಮದಾಸ್.
ಏ ಪರವಾಗಿಲ್ಲ, ಗೊತ್ತು.
ಡೈರೆಕ್ಟ್ ಟ್ರೈನಿಂಗ್ ಅದಕ್ಕೆ ಹೇಳಿದ್ದು ಕ್ಯಾಂಪೇ.